ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರುವಂತಹ ಈ ವಿಡಿಯೋ Mandya teacher ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ವಿಡಿಯೋ. ಇದು ಸ್ವಲ್ಪ ಅಸ್ಪಷ್ಟವಾಗಿದೆ, ಯಾಕೆಂದ್ರೆ ಬಹಳ ದೂರದಿಂದ ಎತ್ತರದಿಂದ ತೆಗೆದಿರುವಂತದ್ದು. ಯಾವುದೋ ಒಬ್ಬ ಲೇಡಿ ಕೂಗಾಡ್ತಿರುವಂತದ್ದು, ಯಾರೋ ಒಬ್ಬ ವ್ಯಕ್ತಿ ಆಕೆಯನ್ನ ಎಳೆದಾಡ್ತಿರುವಂತಹ ದೃಶ್ಯ. ಇದನ್ನ ನೋಡಿದ ತಕ್ಷಣ ಪ್ರವಾಸಿಗರು ಅದನ್ನ ಪೊಲೀಸರಿಗೆ ಕಳಿಸಿದ್ದಾರೆ. ಆದ್ರೆ ನಮ್ಮ ಪೊಲೀಸ್ ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾವುದೇ ರೆಸ್ಪಾನ್ಸ್ ಅವರಿಂದ ಬಂದಿಲ್ಲ. ಈಗ ಅಂತಿಮವಾಗಿ ಗೊತ್ತಾಗಿರುವಂತದ್ದು ಇದು ಮಂಡ್ಯದ ಮೇಲುಕೋಟೆಯ ಈ ಕೊಲೆ ಪ್ರಕರಣ ಏನಿದೆ, ಟೀಚರ್ನ ಕೊಲೆ ಪ್ರಕರಣ, ದೀಪಿಕಾ ಅವರಿಗೆ ಸಂಬಂಧಪಟ್ಟಂತ ವಿಡಿಯೋ. ಎಸ್ ಸ್ನೇಹಿತರೆ, ಈ ವಿಡಿಯೋದಲ್ಲಿರುವಂತಹ ವ್ಯಕ್ತಿ ನಿತೀಶ್ ಅಂತ ಹೇಳಲಾಗ್ತಾ ಇದೆ.
ಅವನೇ ಡೌಟು. ಈಗಾಗಲೇ ಅಪ್ ಸ್ಟ್ಯಾಂಡಿಂಗ್ ಆಗೋನು ಅವನು. ಮೊಬೈಲ್ ಬಾಡಿಯಲ್ಲಿ ನಾವು ಸಿಕ್ತು ಒಂದೇಟ್ಗೆ ಅಲ್ಲಿಂದ ಸ್ವಿಚ್ ಆಫು. ಅವ್ರ ಅಪ್ಪನಿಗೇನೆ ಮೆಸೇಜ್ ಕಳಿಸಿದ್ನಂತೆ, ನನ್ನ ಹುಡುಕ್ಬೇಡಿ, ನಮ್ಮ ಅಕ್ಕನ ಮದುವೆ ಮಾಡಿಬಿಡಿ, ಏನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ.
ಟೀಚರ್ ದೀಪಿಕಾಳ ಮರ್ಡರಿಗೂ ಇವನಿಗೂ ನೇರವಾದ ಸಂಬಂಧ ಇದೆ. ಇವನೇ ಆಕೆಯನ್ನ ಮುಗಿಸಿರೋದು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಾಕಷ್ಟು ಕಾರಣ ಇದೆ. ದೀಪಿಕಾ ಮತ್ತು ನಿತೀಶ್ ಒಂದೇ ಊರಿನವರು. ಅಕ್ಕ ಅಂತ ಕರೀತಿದ್ದ, ಅವಳು ಕೂಡ ತಮ್ಮ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ಲು. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ಟಿವ್ ಆಗಿರೋದ್ರಿಂದ ಇವನು ಕೂಡ ಕನೆಕ್ಟ್ ಆಗಿದ್ದ. ಹಾಗೆ ತುಂಬಾ ಅಪರಿಚಿತ ಅಂತೂ ಅಲ್ಲ, ಮನೆಯವ್ರಿಗೂ ಕೂಡ ಗೊತ್ತಿತ್ತು. ಗಂಡ ಲೋಕೇಶ್ಗೂ ಕೂಡ ಪರಿಚಯನಾಗಿದ್ದಂತಹ ನಿತೀಶ್ ಇವನು ಅಣ್ಣ ಅಣ್ಣ ಅಂತಾನೆ ಕರೀತಾ ಇದ್ದ, ಮನೆಗೆ ಬಂದು ಹೋಗ್ತಾ ಇದ್ದ, ಒಂದು ರೀತಿಯಲ್ಲಿ ಕುಟುಂಬ ರೀತಿಯಲ್ಲಿ ಇದ್ದ. ಹೀಗಾಗಿ ಇವನನ್ನ ಬಹಳ ಸಲುಗೆಯಿಂದ ಮನೆಯಲ್ಲಿ ಮೆಂಬರ್ ರೀತಿ ಕಾಣ್ತಾ ಇದ್ರು. ಆದ್ರೆ ಅವತ್ತು ಶನಿವಾರ ನಡೆದಂತಹ ಘಟನೆಯನ್ನ ತಾಳೆ ಹಾಕಿದ್ರೆ ಆ ಕೊಲೆಯನ್ನ ಇವನೇ ಮಾಡಿದ್ದಾನೆ ಅನ್ನೋ ಲೆಕ್ಕಾಚಾರ ಬರ್ತಾ ಇದೆ. ಯಾಕೆಂದ್ರೆ ಕೊಲೆಯಾಗಿರುವಂತಹ ದೀಪಿಕಾಗೆ ಬಂದಿರುವಂತಹ ಕಟ್ಟ ಕಡೆಯ ಫೋನ್ ಕಾಲ್ ಇವನದ್ದೇ. ಅಂದ್ರೆ ಶಾಲೆಯಿಂದ ಹೊರಟಂತಹ ದೀಪಿಕಾ 12 ಗಂಟೆ ಹೊತ್ತಿಗೆ ಮೇಲುಕೋಟೆ ತಲುಪಿದ್ದಾರೆ. ಅಲ್ಲಿವರೆಗೂ ಆಕೆಗೆ ಫೋನ್ ಬಂದಿದೆ, ನಂತರ ಫೋನ್ ಸ್ವಿಚ್ ಆಫ್ ಆಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ದೀಪಿಕಾ ಕೊಲೆ ಪ್ರಕರಣದ ನಂತರ ಈ ನಿತೀಶ್ ತಲೆ ತಪ್ಪಿಸ್ಕೊಂಡಿದ್ದಾನೆ, ತಲೆ ಮರೆಸ್ಕೊಂಡಿದ್ದಾನೆ. ಜೊತೆಗೆ ಅವನ ಅಪ್ಪನಿಗೂ ಕೂಡ ಒಂದು ಮೆಸೇಜ್ ಹಾಕಿದ್ದಾನೆ, ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ. ಸ್ನೇಹಿತರೆ, ಈ ಕೊಲೆ ಬಗ್ಗೆ ಒಂದು ಸಣ್ಣ ಫ್ಲಾಶ್ ಬ್ಯಾಕ್ ಹೇಳ್ತೀನಿ, ಲಾಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗೆ. ದೀಪಿಕಾ ಅವರು ಮೇಲುಕೋಟೆಯ ಒಂದು ಗ್ರಾಮದ ನಿವಾಸಿ. ಲೋಕೇಶ್ ಎಂಬವರನ್ನ ಮದುವೆ ಆಗಿದ್ರು. ಸುಮಾರು 8 ವರ್ಷದ ಹಿಂದೆ ಮದುವೆ ಆಗಿದ್ರು. ಸಣ್ಣ ಮಗು ಕೂಡ ಇದೆ. ವೃತ್ತಿಯಲ್ಲಿ ಟೀಚರ್ ಆಗಿದ್ರು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಾಕಷ್ಟು ಆಕ್ಟಿವ್ ಆಗಿದ್ರು. ಎಲ್ಲರ ಜೊತೆ ಹೊಂದ್ಕೊಂಡಿದ್ರು, ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಹಾಗೆ ಕುಟುಂಬ ಕೂಡ ಆರ್ಥಿಕವಾಗಿ ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ಸಬಲವಾಗಿತ್ತು. ಬಹಳ ಪ್ರೀತಿಯಿಂದ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ರು. ಆದ್ರೆ ಈ ಶನಿವಾರ ನಡೆದಿರುವಂತಹ ಈ ಕೊಲೆ ಪ್ರಕರಣ ಏನಿದೆ, ಎಲ್ಲದಕ್ಕೂ ಕೂಡ ಒಂದು ಕ್ವಶನ್ ಮಾರ್ಕ್. ಇಲ್ಲಿ ನಿತೀಶ್ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು ಬಲವಾದ ಸಾಕ್ಷಿಗಳು ಆ ಒಂದು ಘಟನೆಗಳು ಹೇಳ್ತಾ ಇದ್ರೆ ಕಾರಣ ಏನಿರ್ಬೋದು ಅನ್ನೋಂಥದ್ದು ನಿಗೂಢವಾಗಿದೆ. ಇಲ್ಲಿ ಅಣ್ಣ, ತಂಗಿ, ಅಕ್ಕ ಈ ರೀತಿ ಎಲ್ಲ ಸಂಬಂಧಗಳು ಕೂಡ ಬರ್ತಾ ಇದೆ. ಅಕ್ಕ ಅಂತ ಕರೀತಾ ಇದ್ದ, ಹಾಗಿದ್ರು ಈ ಕೊಲೆ ಹಿಂದೆ ಬೇರೆ ಏನಾದ್ರೂ ಮನಸ್ತಾಪ ಇತ್ತ, ಹಣಕಾಸಿನ ವಹಿವಾಟಿತ್ತ, ಅಥವಾ ಬೇರೆ ಭಾವನೆಗಳು ಇಲ್ಲಿ ಬಂದಿದ್ರಿಂದ ಈ ರೀತಿ ಆಯ್ತಾ ಗೊತ್ತಿಲ್ಲ.
ಎಲ್ಲಾ ಲೆಕ್ಕಾಚಾರಗಳನ್ನ ನೋಡೋದಾದ್ರೆ ಅವರ ಗಂಡ ಕೊಟ್ಟಿರುವ ಈ ಸ್ಟೇಟ್ಮೆಂಟ್ ಬಹಳ ಮುಖ್ಯ ಅನ್ಸುತ್ತೆ.
ಗಾಡಿ ಅಲ್ಲೇದು ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಬಂದು ಲಾಸ್ಟಲ್ಲಿ ಆ ವೀಡಿಯೋ ತಗೊಂಡು ಹೋದಾಗ ಇಲ್ಲಿ ಮನಗಿದ್ರು. ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು ಆವಾಗ.
ಸ್ನೇಹಿತರೆ, ಇದು ಲೋಕೇಶ್ ಅವರು ನೇರವಾಗಿ ಅವನ ಮೇಲೆ ಮಾಡ್ತಿರುವ ಆರೋಪ. ಆದ್ರೆ ಆ ಡೆಡ್ ಬಾಡಿಯನ್ನು ನೋಡೋದಾದ್ರೆ ಬಹಳ ವಿಕಾರವಾಗಿ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಕಲ್ಲಿಂದ ಜಜ್ಜಿ ಅದನ್ನ ಅಮಾನುಷವಾಗಿ ಕೊಂದಿರೋದು ನೋಡಿದ್ರೆ ಅವನು ಬಹಳ ಪ್ರೀ ಪ್ಲಾನ್ ಮಾಡಿದ್ದ ಅನ್ಸುತ್ತೆ ಗೊತ್ತಾಗ್ತಾ ಇದೆ. ಹಾಗೆ ಆಲ್ರೆಡಿ 2-3 ಅಡಿ ಗುಂಡಿಯಲ್ಲಿ ತೋಡ್ಲಾಗಿತ್ತು ಅಂತ ಹೇಳಿದ್ರೆ ಇದನ್ನ ಲೆಕ್ಕಾಚಾರ ಮೊದಲೇ ಹಾಕಿದ್ದ ಈ ನಿತೀಶ್ ಅನ್ನುವಂಥದ್ದು. ಯಾಕಂದ್ರೆ ಗುಂಡಿ ಎಲ್ಲ ತೋಡಿ ಆ ಸ್ಪಾಟ್ಗೆ ಬರೋದು ಕೇಳಿ ನಂತರ ಬಹಳ ಪ್ಲಾನ್ಡ್ ಆಗಿ ಮರ್ಡರ್ನ ಮಾಡಿದ್ದಾನೆ ಅಂತ. ಆದ್ರೆ ಪೊಲೀಸರು ಮಾತ್ರ ಎಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂದ್ರೆ ಆ ಕಂಪ್ಲೇಂಟ್ ಅನ್ನ ಕೊಟ್ಟು ಹುಡುಕ್ಲಿಲ್ಲ, ಸ್ಕೂಟರ್ ಸಿಕ್ಕಿದ್ರು ಕೂಡ ಮುಂದಿನ ಕ್ರಮ ತಗೊಳ್ಳಿಲ್ಲ, ಪ್ರವಾಸಿಗರು ವಿಡಿಯೋ ಕಳಿಸಿದ್ರು ಕೂಡ ಇದೆಲ್ಲ ಮಾಮೂಲು ಅನ್ನೋ ರೀತಿಯಲ್ಲಿ ಇದ್ರು. ಬಹುಶಃ ಅದೆಲ್ಲರ ರಿಸಲ್ಟ್ ಈ ತರ ಇದೆ. ಹೀಗಾಗಿ ಮನೆಯವರು ಪೊಲೀಸರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿತೀಶ್ನನ್ನ ಬೆನ್ನತ್ತಬೇಕು, ನಿತೀಶ್ನನ್ನ ಹುಡುಕ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲದಕ್ಕೂ ಸೂತ್ರಧಾರಿ ಅವನೇ. ಅವರು ಸಿಕ್ಕಿದ ನಂತರ ಅಷ್ಟೇ ಅಸಲಿ ಕಾರಣ ಏನು ಅನ್ನೋದು ಗೊತ್ತಾಗತ್ತೆ. ಆದ್ರೆ ಮುದ್ದಿನ ಹೆಂಡತಿ ಕಳ್ಕೊಂಡಿರುವಂತ ಈ ಲೋಕೇಶ್ ಅವರ ಗೋಳು ಬಹುಶಃ ಯಾರಿಗೂ ಬರಬಾರ್ದು. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಮೊದಲೇ ಪ್ಲ್ಯಾನ್ ಮಾಡಿದ್ದ ಅನ್ಸುತ್ತೆ.
ಅದೇನು ಅಂತಾನೆ ಅರ್ಥ ಆಯ್ತಲ್ಲ ಸರ್. ಲೋಕೇಶ್ ಅಂತ
ಈಗೇನು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ?
ಶಿಕ್ಷೆ ಆಗಲೇಬೇಕು ಅವನ್ನ, ಜೀವಾವಧಿ ಶಿಕ್ಷೆ ಆಗಲೇಬೇಕು ಅವನಿಗೆ. ಇಲ್ಲ ಅವ್ನು ಈಚೆಗೆ ಬಂದರೆ ನಾವು ಮಾಡ್ತೀವಿ.
ಬೇರೆ ಮಕ್ಳಿಗೆ ಈ ಥರ ಆಗಬಾರ್ದು.
ನನ್ನ ಜೀವನ ನನ್ನ ಮಗನ ಹಾಳು ಮಾಡಾಕ್ಬಿಟ್ರಿ.
ಹಂಗಾದ್ರೆ
ಈಗ ನನ್ನ ಚಿಕ್ಕ ಮಗಂಗೆ ಯಾರು ಇದು ಮಾಡ್ತಾರೆ ನೋಡ್ಕೊಂತಾರೆ.
ತಬಲೆ ಆಗೋಯ್ತ ಮಕ್ಕ.
ಕೊನೆಯದಾಗಿ ಏನು ಹೇಳಿದ್ರು ಸರ್ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗೋಕೆ ಮುಂಚೆ ಏನಾರು ಹೇಳಿದ್ರು ಮಾತಾಡಿದ್ರು?
ಮಾಮೂಲಿ ನಮ್ಮ ಹುಡುಗನ ಸ್ಕೂಲ್ ಕಳಿಸ್ಬಿಟ್ಟು ನಾನು ಗಾಡಿ ತಗೊಂಡು ಹೋಗ್ತೀನಿ ಕಣ್ರಿ ಅಂದರು. ನಾನು ಆಯಿತು, ನಾನು ಬಸ್ ಹತ್ಸೋಕೆ ಅಂತ ನಾನು ಸ್ಕೂಟ್ರ್ ಗದ್ದೆ ಕಡೆಗೆ ತಗೊಬಂದೆ. ನಮ್ಮ ಹುಡುಗನ ನಾನು ಡೈಲಿ ನಾನೇ ಬಸ್ ಹತ್ಸೋದು ಕರ್ಕೊಬಂದೆ. ವ್ಯಾನ್ ಬರುತ್ತೆ ಅಲ್ಲಿ ನಮ್ಮ ಸ್ಕೂಲು, ನಮ್ಮ ಊರು ಸ್ಕೂಲ್ ಮನೆ ಹತ್ರ. ಅಲ್ಲಿ ಬಂದು ಹತ್ತಿಸ್ತೀನಿ. ಅವರು ಆಮೇಲೆ ಅವ್ರು ಬಸ್ ಬಂದಿತ್ತು ಹೋಯ್ತಾಯಿದ್ರು. ಆವತ್ತು ಬಸ್ ಮಿಸ್ ಆಗಿ ಗಾಡೀಲಿ ಹೋದರು
ಅಲ್ಲೇ
ಯಾವಾಗ ಬಸ್ಸಲ್ಲೇ ಓಡಾಡ್ತಿದ್ರಾ?
ಶನಿವಾರ. ಹಾಂ, ಬಸ್ಸಲ್ಲೇ ಹೋಯ್ತಿದ್ದು.
ಅಲ್ಲೇ ಮಾಡಿದ್ದೇನೋ ಗುರ್ತೇನಾರು ಐತಾ ಸರ್?
ಅದಿನ್ನೂ ಇವತ್ತು ಮಖದಲ್ಲಿ ಬ್ಲಡ್ ಕಡಿತಾಯಿತ್ತು, ಮಖ ಕೆಚ್ಚವನೆ ಅಂತ. ಇನ್ನೂ ಅದೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ, ಮಖನೇ ಕಾಣಲ್ಲ, ಮಖನೇ ಕಾಣಲ್ಲ ಫುಲ್ಲು. ಒಂಥರ ರಕ್ತ ಸೋರ್ತದೆ ತೊಟ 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 ಆಗಿರ್ಬೋದು.
ಕಲ್ಗಿಲಲ್ಲಿ ಗೆದ್ದಿದ್ದಾನೆ.
ಕಲ್ಲಲ್ಲಿ ಜಜ್ಜಿ ಮಖನೇ ಫೇಸೇ ಇಲ್ಲ ಅದು.
ಅಲ್ಲ, ಅಕ್ಕ ಅಕ್ಕ ಅಂತಿದ್ದಂತೀರಿ,
ಇಲ್ಲಿ ಕಣ್ಣು ಬ್ಲಡ್ಡು ಹರಿತಾ ಇದೆ.
ಅಕ್ಕ ಅಕ್ಕ ಅಂತಿದ್ದಂತ ಈ ನಂಬಿಕೆ.
ಅಂತ ಹಂಗೆ ಮಾಡೋದು ನಂಬಿಕೆ ದ್ರೋಹನೇ ಜಾಸ್ತಿ ಜನ ಈಗ. ಈಗ ಯಾರ ಮೇಲೆ ನಂಬಿಕೆ ಇಡೋಕ್ಕಾಗುತ್ತೆ ಈಗ?
ಈಗ ಒಂಥರ ಸೈಕೋ ಥರ ಆಗ್ಬಿಟ್ಟಿದೆ ಸರ್.
ಅದು ಅವ್ರ ಅಪ್ಪಂದೇ.